ಊರ ಕಾಯೋ ಮುತ್ತೈದೆ ಅಣ್ಣಮ್ಮ ಅಣ್ಣಮ್ಮ ಬಾರಮ್ಮ ಅಣ್ಣಮ್ಮ. ಮಳೆಯ ಕಾಯೋ ಮುತ್ತೈದೆ ಮಾರಮ್ಮ ಮಾರಮ್ಮ ಬಾರಮ್ಮ ಮಾರಮ್ಮ. ಕರೆದಾಗ ಮುತ್ತೈದೆ ಹೋಗದೇನೆ ಇರಬೋದೆ, ಬಾರಮ್ಮ ಹೋಗೋಣ ಕುಂಕುಮ ಕಾಯೋಣ. ಊರ ಕಾಯೋ ಮುತ್ತೈದೆ ಅಣ್ಣಮ್ಮ ಅಣ್ಣಮ್ಮ ಬಾರಮ್ಮ ಅಣ್ಣಮ್ಮ. ಮಳೆಯ ಕಾಯೋ ಮುತ್ತೈದೆ ಮಾರಮ್ಮ ಮಾರಮ್ಮ ಬಾರಮ್ಮ ಮಾರಮ್ಮ.
ಪ್ರತಿ ವರ್ಷ ಚಾಮುಂಡೇಶ್ವರಿ ವರ್ಧಂತ್ಯೋತ್ಸವ ನಡೆಯುತ್ತೆ. ಚಾಮುಂಡೇಶ್ವರಿ ವರ್ಧಂತ್ಯೋತ್ಸವ ಚಾಮುಂಡಿ ಬೆಟ್ಟದಲ್ಲಿ. ಸೊ ನಾವು ಬೆಂಗಳೂರಲ್ಲೇ ಮಾಡಬೇಕು ಅಂತ ನಮಗೊಂದು ಆಸೆ. ಸೊ ಬೆಂಗಳೂರಲ್ಲಿ ಇರೋರ್ಗೆ ಎಲ್ಲರಿಗೂ ದರ್ಶನ ಸಿಗಲಿ ಅಂದ್ಬಿಟ್ಟು ಅಮ್ಮನವ್ರದ್ದು ಒಂದು ಐದು ಜನ ಆರು ಜನ ಸೇರ್ಕೊಂಡು ಮಾಡಿ ಇವಾಗ ಸಾವಿರಾರು ಜನಕ್ಕೆ ಅಮ್ಮ ದಯಪಾಲಿಸಿದ್ದಾರೆ. ಸೊ ಇದು ಬೆಂಗಳೂರಲ್ಲಿ ಇದು ದೊಡ್ಡ ಒಂದು ಹತ್ತನೇ ವರ್ಷ ಇದು. ನಮ್ಮ ನಮ್ಮ ತಾಯಿಯವ್ರು ಏನು ಮಾಡೋರು, ಮನೇಲಿ ಪೂಜೆ ಮಾಡಿಬಿಟ್ಟು ನಮ್ದು ಯೋಗ ಸಂಸ್ಥೆ ಇದೆ, ಯೋಗ ಸಂಸ್ಥೆಯಲ್ಲಿ ಸ್ವೀಟ್ ತೊಗೊಂಡೋಗಿ ಕೊಡಪ್ಪ ಮನೆ ಕ್ಲಾಸಿಗೆ ಅಂತ ಇದು ಮಾಡ್ತಿದ್ರು. ಒಂದು ಐದು ಜನ ಹತ್ತು ಜನಕ್ಕೆ ಸ್ವೀಟ್ ಕೊಡ್ತಿದ್ವಿ. ಅದು ಐದು ಜನ ಹತ್ತು ಜನ ಇದು ಸ್ವೀಟ್ ಕೊಟ್ಟು ಇದು ಇದು ಮಾಡ್ಕೊಂಡು ಪ್ರತಿ ವರ್ಷ ನಮ್ಮ ಕ್ಲಾಸಲ್ಲಿ ಫಸ್ಟ್ ಸ್ಟಾರ್ಟಿಂಗಲ್ಲಿ ನೀರು ಮಜ್ಜಿಗೆ ಪಾನಕ ಹೆಸರು ಬೇಳೆ ಥರ ಸ್ಟಾರ್ಟ್ ಮಾಡಿಕೊಂಡು ಇವಾಗ ಸಾವಿರಾರು ಜನಕ್ಕೆ ಅಮ್ಮ ದರ್ಶನ ಕೊಟ್ಟಿದ್ದಾರೆ. ಇದು ಬೆಂಗಳೂರಲ್ಲಿ ಎಲ್ಲ ಕಡೆನೂ ಇದು ವರ್ಧಂತ್ಯೋತ್ಸವ ನಡಿಬೇಕು, ಪ್ರತಿ ವರ್ಷ ಇಲ್ಲಿ ಎಲ್ಲ ಜನ ಸೇರಬೇಕು.
ಭಕ್ತಿಪೂರ್ವಕವಾಗಿ ಒಂದು ಭಕ್ತಿ ಸಾಗರ ಅಂತ ಏನು ಹೇಳ್ತೀವಿ ಆ ಥರ ಇದು. ನಾವು ಇನ್ನೊಂದು ಅಮ್ಮನ್ನ ಆರಾಧನೆ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ನಮ್ಮ ಹೆಣ್ಮಕ್ಳಿಗೆ ಒಂದು ಮಾದರಿಯಾಗಿದ್ದೀವಿ. ನಾವು ಯೋಗ ಕೇಂದ್ರದಲ್ಲಿ ಪ್ರ ಬಿ ಕಾಲಭೈರವೇಶ್ವರ ಯೋಗ ಕೇಂದ್ರ ಮತ್ತು ಪ್ರಶಾಂತ ಗಣಪತಿ ಯೋಗ ಕೇಂದ್ರದ ವತಿಯಿಂದ ನಾವು ಮಾಡ್ತಾ ಇರೋದು. ಪ್ರತಿಯೊಬ್ಬರು ಅಮ್ಮನ ಶಕ್ತಿ ಏನಿದೆ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀವಿ. ಐನೂರು ಜನದಲ್ಲಿ ಶುರು ಮಾಡೋದು ಈಗ ಐದು ಸಾವಿರ ಎಂಟು ಸಾವಿರದವರೆಗೂ ಹೋಗ್ತಾ ಇದೆ. ಹಾಗಾಗಿ ನೀವು ಅಮ್ಮನ ಪಾದನ ಗಟ್ಟಿ ಎಲ್ಲ ಪ್ರ ನಾವು ಶುರುವಾಗಿ ದಿನದಿಂದನೂ ಪವಾಡಗಳು ನಡೀತಾ ಇದೆ. ನಂಬಲಿಕ್ಕೆ ಸಾಧ್ಯನೇ ಇಲ್ಲ, ಅದು ಅನುಭವಿಸಿದ್ರೆ ಮಾತ್ರ ಗೊತ್ತಾಗೋದು. ಎಲ್ಲ ಭಕ್ತ ಮಹಾಶಯರಿಗೂ ಚಾಮುಂಡೇಶ್ವರಿ ಆಶೀರ್ವಾದ ನಿಮ್ಮಗಳಿಗೂ ಸದಾ ಇರಲಿ. ಇದು ವರ್ಷ ವರ್ಷ ದಿನೇ ದಿನೇ ಮುಂದುವರಿತಾ ಇರಲಿ ಅಂತ ಕೇಳ್ಕೊಂತೀನಿ.
ನಾವು ಚಾಮುಂಡೇಶ್ವರಿ ವರ್ಧಂತೋತ್ಸವನ ಸುಮಾರು ಹತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ. ಒಂದು ಮುನ್ನೂರು ಜನದಿಂದ ಸ್ಟಾರ್ಟ್ ಮಾಡಿದ್ರು. ಅಕ್ಕ ಅಕ್ಕನಿಂದನೇ ಶುರುವಾದದ್ದು ಇದು. ಚಾಮುಂಡಿ ಅಕ್ಕ ಮತ್ತು ಡಾಕ್ಟರ್ ಲಕ್ಷ್ಮೀಕಾಂತ್ ಸರಿಂದನೇ ಸ್ಟಾರ್ಟ್ ಆದದ್ದು ಇದು. ಅವ್ರು ಶುರು ಮಾಡಿ ಸೊ ಇಲ್ಲಿವರೆಗೂ ಅಂದರೆ ಮುನ್ನೂರು ಜನದಿಂದ ಇವತ್ತು ಹತ್ತು ಸಾವಿರ ಜನದವರೆಗೂ ತಂದಿದ್ದಾರೆ. ನಮಗೆಲ್ಲ ತುಂಬ ಖುಷಿ ಆಗುತ್ತೆ. ಇದು ಹೀಗೆ ಮುಂದುವರ್ಕೊಂಡು ಬರಲಿ ಅಂತ ತುಂಬ ಆಸೆ ನಮಗೆ.
ಓಂ ಹಿರಣ್ಯವರ್ಣಾಭರಿಣಂ ಸುವರ್ಣಚಂದ್ರ.
नन्दितमेधिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते भगवति हेशिति कण्ठकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते। सुरवरवर्षिणि दुर्धरधर्षिणि दुर्मुखमर्षिणि हर्षरते त्रिभुवनपोषिणि शङ्करतोषिणि किल्बिषमोषिणि घोषरते धनुजनिरोषिणि दितिसुतरोषिणि दुर्मदशोषिणि सिन्धुसुते जय जय हे महिषासुरमर्दिनि रम्यकपर्दिनि शैलसुते। अयि जगदम्ब मदम्ब कदम्ब वनप्रियवासिनि हासरते शिखरि शिरोमणि तुङ्ग हिमालय शृङ्गनिजालय मध्यगते मधु मधुरे मधुकैटभगञ्जिनि कैटभभञ्जिनि रासरते जय जय हे महिषासुरमर्दिनि रम्यकपर्दिनि शैलसुते।
Mahadeva Swami, B G S ಯೋಗ ಕೇಂದ್ರದ ಸಹಗುರುಗಳು. ನಾವು ಪ್ರತಿ ವರ್ಷ ಶ್ರೀ ಚಾಮುಂಡೇಶ್ವರಿ ವರ್ಧಂತ್ಯೋತ್ಸವವನ್ನು ಈ ಚಾಮುಂಡೇಶ್ವರಿ ಜಯಂತಿಯಂದು ಅವರ ಅಥವಾ ಚಾಮುಂಡೇಶ್ವರಿ ಅವರ ಹುಟ್ಟು ದಿನದಂದು ಪ್ರತಿ ವರ್ಷ ಮಾಡ್ಕೊಂಡು ಬಂದಿದ್ದೀವಿ. ನಾವು ಹತ್ತು ವರ್ಷದಿಂದ ಚಾಮುಂಡೇಶ್ವರಿ ವರ್ಧಂತ್ಯೋತ್ಸವನ ಬಹಳ ವಿಜೃಂಭಣೆಯಿಂದ, ಮೊದಲು ಚಿಕ್ಕ ಚಿಕ್ಕದಾಗಿ ಸ್ಮಾಲ್ ಸ್ಮಾಲ್ ಸಣ್ಣ ಸಣ್ಣದಾಗಿ ಮಾಡ್ತಾ ಇದ್ದು, ಈ ಇವಾಗ ಹತ್ತು ಹತ್ತನೇ ವರ್ಷಕ್ಕೆ ಇಷ್ಟೊಂದು ವಿಜೃಂಭಣೆಯಿಂದ ಈ ಇಲ್ಲಿ ತನಕ ನಾವು ಮಾಡ್ಕೊಂಡು ಬಂದಿದ್ದೀವಿ. ಎಲ್ಲ ಮಹನೀಯರು ಮತ್ತು ಗಣ್ಯರು ಮತ್ತು ನಮ್ಮ ಯೋಗ ವಿದ್ಯಾರ್ಥಿಗಳು ಎಲ್ಲರೂ ಎಲ್ಲರ ಮುಖಾಂತರ ಮೆರವಣಿಗೆಯಿಂದ ದೇವಿಯರನ್ನ ಕರ್ಕೊಂಬಂದು ನಾವು ಇಲ್ಲಿ ಆರತಿಯೊಂದಿಗೆ, ಅಂದರೆ ತೆಮ್ಮಿಟ್ಟಿನ ಆರತಿ ನೂರೆಂಟು ತೆಮ್ಮಿಟ್ಟಿನ ಆರತಿ ಮಾಡಿದ್ದು, ನೂರೆಂಟು ತೆಮ್ಮಿಟ್ಟಿನ ಆರತಿ ಜೊತೆಲಿ ಕರ್ಕೊಂಬಂದು ದೇವಿಯರನ್ನ ಇಲ್ಲಿಂದ ಒಳಗಡೆ ಆರತಿ ಮತ್ತು ಕೆಂಪಾರತಿ ಕೆಂಪಾರತಿ ಎತ್ತಿ ಅವ್ರನ್ನ ಒಳಗಡೆ ಬರಮಾಡ್ಕೊಳ್ತೀವಿ. ಒಳಗಡೆ ಬರಮಾಡಿಕೊಂಡು ಇಲ್ಲಿ ಆಸೀನರಾಗ್ತಾರೆ.
ಮತ್ತು ಇಲ್ಲಿ ನಮ್ಮ ಕಲ್ಚರಲ್ ಪ್ರೋಗ್ರಾಮ್ ಅಂದರೆ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಏನೇನಿತ್ತೋ ಅದನ್ನೆಲ್ಲ ನಿನ್ನೆ ನೆರವೇರಿಸಿದ್ದೀವಿ. ಏ ಊಟ ಪ್ರಸಾದ ಇತ್ತು, ಮಹಾಪ್ರಸಾದ ಮಹಾಪ್ರಸಾದನ ಎಲ್ಲ ಮಾಡಿದ್ದಾರೆ. ಮಹಾಪ್ರಸಾದನ ಊಟನೆಲ್ಲ ಸೌದಿದ್ದಾರೆ. ದಶಚಂಡಿಕಾ ಹೋಮ ಹೋಮನ ಸ್ಟಾರ್ಟ್ ಮಾಡ್ದೋ ಇವತ್ತು ಎಂಟೂವರೆಗೆ ಸ್ಟಾರ್ಟ್ ಮಾಡಿದಂಥ ಹೋಮ ಹನ್ನೆರಡುವರೆಗೆ ಸಹಸ್ರನಾಮಾರ್ಚನೆ ಎಲ್ಲ ಪ್ರತಿಯೊಂದು one by one one by one one by one ಎಲ್ಲ ಐದು ಗಂಟೆಯಿಂದ ಸ್ಟಾರ್ಟ್ ಆಗಿ ಕಡೆಗೆ ಮಹಿಷಾಸುರ ಮರ್ದಿನಿ ರೂಪಕ ಅದು ಸುಮಾರು ಮುಕ್ಕಾಲು ಗಂಟೆ. ಮ ನಮ್ಮ ಮಕ್ಕಳು ಸುಮಾರು ಹದಿನೈದು ಇಪ್ಪತ್ತು ದಿವಸದಿಂದ ತರಬೇತಿ ತಗೊಂಡು ಇಲ್ಲಿ ಮಹಾ ಮಹಿಷಾಸುರ ಮರ್ದಿನಿ ರೂಪಕನ ನಡೆಸ್ಕೊಟ್ರು.
ನಾನು ಶ್ಯಾಮೇಗೌಡ ಅಂತ ಅಡ್ವೊಕೇಟ್ ವೃತ್ತಿಯಲ್ಲಿ. ಈ ಕಾರ್ಯಕ್ರಮ ನಿಜವಾಗ್ಲೂ ನೀವು ನೋಡ್ತಾ ಇದ್ದೀರಾ, ದೇವರೇ ಇಳಿದು ಬಂದ್ರಿ ಇಲ್ಲಿ, ದೇವರೇ ಇಳಿದು ಬಂದ್ಬಿಟ್ರು. ಖಂಡಿತವಾಗ್ಲೂ ಕೂಡ ನಮ್ಮ ಎಲ್ಲಿ ಭಕ್ತಿ ಶ್ರದ್ಧಾ ಭಾವನೆ ಇರ್ತದೋ ಅಲ್ಲಿ ದೇವರು ಇದ್ದೇ ಇರ್ತಾರೆ. ಎಲ್ಲಿ ನಂಬಿಕೆ ಇಲ್ವೋ ಅಲ್ಲಿ ಏನೂ ಇರಲ್ಲ. ನಂಬಿಕೆ ಅನ್ನೋದು ಬಹಳ ಮುಖ್ಯ. ಎಲ್ಲರೂ ಕೂಡ ಶ್ರದ್ಧಾಪೂರ್ವಕವಾಗಿ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಈ ಈ ಕಾರ್ಯಕ್ರಮ ಅಂತ ಬಹಳ ಅದ್ಭುತ ನಿಜವಾಗ್ಲೂ. ದಶಚಂಡಿಕಾ ಹೋಮ ಇದು ಲೋಕ ಕಲ್ಯಾಣಕ್ಕೋಸ್ಕರ, ಯಾರ ಸ್ವಾರ್ಥಕ್ಕೂ ಇದ್ರಲ್ಲಿ ಮಾಡಿಲ್ಲ. ಪ್ರತಿಯೊಬ್ಬರು ಕೂಡ ಲೋಕ ಕಲ್ಯಾಣಕ್ಕೆ ಶ್ರಮಿಸಿದ್ದಾರೆ. ಈ ಮಹಾದೇವಿ ಅಂತ ನಿಜವಾಗ್ಲೂ ಕರುಣ ಸ್ಥಳ ಎಲ್ಲರಿಗೂ, ದೇವರು ಎಲ್ರಿಗೂ ಸಹ ಒಳ್ಳೇದು ಮಾಡಲಿ ಅಂತ.
ಅಮ್ಮ ಅಮ್ಮ ಎಂದರೆ ಅನ್ನ ನೀಡುತ್ತಾಳೆ, ಹಸಿವು ಎಂದೋರ ಹೊಟ್ಟೆ ತುಂಬಿ ಹರಸುತ್ತಾಳೆ. ಅಮ್ಮ ಅಮ್ಮ ಎಂದರೆ ಅನ್ನ ನೀಡುತ್ತಾಳೆ, ಹಸಿವು ಎಂದೋರ ಹೊಟ್ಟೆ ತುಂಬಿ ಹರಸುತ್ತಾಳೆ. ಹೊರನಾಡಿನ ಈ ಅನ್ನಪೂರ್ಣೆ, ಕರುನಾಡಿನ ಜನ ಪಂಚಪ್ರಾಣಿ. ಹೊರನಾಡಿನ ಈ ಅನ್ನಪೂರ್ಣೆ, ಕರುನಾಡಿನ ಜನ ಪಂಚಪ್ರಾಣಿ. ಅಮ್ಮ ಅಮ್ಮ ಎಂದರೆ ಅನ್ನ ನೀಡುತ್ತಾಳೆ.
ಇಂದಿನ ದಿನ ಒಂದು ಶುಭ ದಿನ. ಇವತ್ತು ತಾಯಿ ಚಾಮುಂಡೇಶ್ವರಿ ಹುಟ್ಟಿದ ದಿವಸ. ನಾವು ಶ್ರೀ ಬಾಲಗಂಗಾಧರನಾಥ ಶ್ರೀ ಕಾಲಭೈರವೇಶ್ವರ ಯೋಗ ಕೇಂದ್ರದಿಂದ ಹತ್ತನೇ ವರ್ಷದ ಚಾಮುಂಡೇಶ್ವರಿ ಪೂಜೆಯನ್ನು ಇಟ್ಕೊಂಡಿದ್ದೀವಿ. ಸೊ ಹತ್ತನೇ ವರ್ಷದ ಪೂಜೆ ಇವತ್ತು ಆಚರಿಸ್ತಾ ಇದ್ದೀವಿ. ದಶಚಂಡಿಕಾ ಹೋಮವನ್ನು ನೆರವೇರಿಸಿ ಹನ್ನೆರಡು ಗಂಟೆಗೆ ಮುಗಿಸಿ ಈಗ ಸಂಜೆ ಸಾಯಂಕಾಲ ಕುಂಕುಮಾರ್ಚನೆ, ಲಲಿತಾ ಸಹಸ್ರನಾಮ, ಈಗ ಮಹಾಮಂಗಳಾರತಿ, ಮಹಾಪ್ರಸಾದವನ್ನು ನಾವು ಏರ್ಪಡಿಸಿ ಸುಮಾರು ಸಾವಿರಾರು ಭಕ್ತರು ಬಂದು ಇಲ್ಲಿ ಧನ್ಯರಾಗಿದ್ದಾರೆ. ನಮಸ್ಕಾರ.
ಪ್ರತಿ ವರ್ಷ ಚಾಮುಂಡಿ ಹುಟ್ಟಿದ ದಿನ, ವರ್ಧಂತಿ ದಿನ ನಾವು ಹುಟ್ಟಿದಬ್ಬ ಮಾಡ ಅಲ್ಲಿ ಚಾಮುಂಡಿ ಬೆಟ್ಟದ ಮೇಲೆ ವರ್ಧಂತಿ ಪೂಜೆ ಮಾಡ್ತಾರೆ. ನಾವು ಕಾಲಭೈರೇಶ್ವರ ಯೋಗ ಕೇಂದ್ರದಿಂದ ನಾವು ವಿಜಯನಗರದಲ್ಲಿ ಮತ್ತೆ ಪ್ರಶಾಂತ್ ನಗರ ಯೋಗ ಕೇಂದ್ರದ ಇಬ್ಬರು ಸೇರ್ಕೊಂಡು ಇಲ್ಲಿ ಚಾಮುಂಡಿ ಪೂಜೆ ಮಾಡ್ತಾ ಇದ್ದೀವಿ. ವರ್ಧಂತಿ ಪೂಜೆ ಅವತ್ತು ಚಾಮುಂಡಿ ಹುಟ್ಟಿರೋದ್ರಿಂದ ಆದ್ರಿಂದ ಇಡೀ ವಿಜಯನಗರ ಎಲ್ಲ ಭಕ್ತರು ಸೇರ್ಲಿ ಅನ್ನೋದಕ್ಕೋಸ್ಕರ ಕಾರಣಕ್ಕೋಸ್ಕರ ನಾವು ಹುಟ್ಟಿದಬ್ಬ ಮಾಡ್ತೀವಿ. ನಮ್ಮ ಗುರುಗಳ ಆಸೆ ಅದು. ಎಲ್ಲ ಭಕ್ತರಿಗೂ ಒಳ್ಳೇದು, ದೇವಿ ಚಾಮುಂಡಿ ಒಳ್ಳೇದು ಮಾಡಲಿ ಅಂದ್ಬಿಟ್ಟು ನಾವು ಇಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಹೊಮ್ಕೊಂಡಿದ್ದೀವಿ.
ಶ್ರೀ ಲಲಿತಾ ಮಹಾತ್ರಿಪುರ ಸುಂದರಿ ಪ್ರಸಾದ ಸಿದ್ಧಿ ದ್ವಾರ ಚಿಂತಿತ ಫಲ.
ವ್ಯಾಪ್ಯರ್ಥ ಜಪೇ ವಿನಿಯೋಗ.
ಎಲ್ಲಮ್ಮ ಎಲ್ಲಮ್ಮ ಬಾರಮ್ಮ ಎಲ್ಲಮ್ಮ.